ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜ ಸೇವಕರು ಹಾಗೂ ಸಂಘ ಸಂಸ್ಥೆಗಳ ಪ್ರಮುಖರನ್ನು ಗುರುತಿಸಿ ಜಿ ಕನ್ನಡ ವಾಹಿನಿಯ ರಿಯಲ್ ಸ್ಟಾರ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಗರದಲ್ಲಿ ಜರುಗಿತು ಕಾರ್ಯಕ್ರಮವನ್ನು ವಿಧಾನಪರಿಷತ್ ಸಭಾಧ್ಯಕ್ಷರಾದ ಬಸವರಾಜ ಹೊರಟಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವತ್ ನಾರಾಯಣ್ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಚಿವರಾದ ಶಿವರಾಜ್ ತಂಗಡಗಿ ಚಿತ್ರನಟಿ ತಾರಾ ಸೇರಿದಂತೆ ಹಲವು ಮುಖ್ಯ ಅತಿಥಿಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಶಿಕ್ಷಣ ಕ್ಷೇತ್ರ ವೈದ್ಯಕೀಯ ಕ್ಷೇತ್ರ ತಂತ್ರಜ್ಞಾನ ಕ್ಷೇತ್ರ ಆಧ್ಯಾತ್ಮಿಕ ಮತ್ತು ಸಮಾಜ ಸೇವೆಯ ಮುಖಾಂತರ ಗುರುತಿಸಿಕೊಂಡಿರುವ ಮುಖಂಡರಿಗೆ ಸನ್ಮಾನಿಸಲಾಯಿತು ಭಾರತೀಯ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ರಾಮಚಂದ್ರರವರನ್ನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿ ಕನ್ನಡ ವಾಹಿನಿಯ ರಿಯಲ್ ಸ್ಟಾರ್ ಅವಾರ್ಡ್ ನೀಡಿ ಗೌರವಿಸಲಾಯಿತು

ಮುಖಿಯಾಗಿ ಕೆಲಸಗಳನ್ನು ಮಾಡೋದನ್ನು ಗುರುತಿಸಿ ಇನ್ನೂ ಹಲವಾರು ಹೋರಾಟಗಳನ್ನು ಮಾಡೋದಕ್ಕೆ ಇವರು ಸ್ಫೂರ್ತಿ ತುಂಬಿದ್ದಾರೆ ಅಂತ ಹೇಳ್ಬೋದು ಆದ್ದರಿಂದ ಇವತ್ತು ನಾವು ಭಾರತೀಯರ ಸೇವಾ ಸಮಿತಿಯ ಹೋರಾಟಗಳು ಸೇವೆಗಳನ್ನು ಗುರುತಿಸಿ ಇವತ್ತು ಏನೋ ರಿಯಲ್ ಅನ್ನೋ ಒಂದು ಅವಾರ್ಡನ್ನು ಇವತ್ತು ಕೊಟ್ಟಿದ್ದಾರೆ ನಿಜವಾಗ್ಲೂ ಜಿ ಕನ್ನಡದ ಎಲ್ಲ ತಂಡದ ಎಲ್ಲ ಸಿಬ್ಬಂದಿಗಳಿಗೂ ಎಲ್ರಿಗೂ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ ಜೊತೆಗೆ ನಮ್ಮಂತಹ ಪ್ರತಿಭೆಗಳನ್ನು ಗುರುತಿಸುವಂಥ ಈ ಒಂದು ಮನಸ್ಸು ಈ ಒಂದು ಮಾಧ್ಯಮಗಳ ಮುಖಾಂತರ ಏನಿವತ್ತು ಪ್ರತಿಯೊಬ್ಬರು ಅವಾರ್ಡ್ಗಳನ್ನು ತಗೊಳ್ತಾ ಇದ್ದೀರಾ ಈ ಮಾಧ್ಯಮಗಳು ನಿಜವಾಗ್ಲೂ ಗುರ್ತಿಸಿ ಸೇವೆ ಮಾಡುವಂಥವ್ರನ್ನ ಅವ್ರು ಇನ್ನೆಲ್ಲ ತಿಳ್ಕೊಂಡೇ ಈ ಒಂದು ಅವಾರ್ಡ್ಗಳನ್ನು ಕೊಡುವಂಥ ಕೆಲಸ ಇವತ್ತು ಆಗ್ತಾ ಇದೆ ಆದ್ದರಿಂದ ನಮ್ಮನ್ನು ಗುರುತಿಸಿ ಇವತ್ತು ಈ ಸಮಾಜಕ್ಕೆ ಇಷ್ಟು ಹೋರಾಟ ಮಾಡಿ ಸೇವೆ ಮಾಡಿದ್ದಕ್ಕೆ ನಿಜವಾಗ್ಲೂ ಈ ಒಂದು ಮೊದಲನೇ ಒಂದು ಜಯ ಮತ್ತು ಇದೊಂದು ನಮಗೆ ಒಂದು ನಾವು ಮಾಡಿದ್ದಕ್ಕೂ ಸಾರ್ಥಕ ಇಷ್ಟೆಲ್ಲ ಸೇವೆ ಮಾಡಿದ್ದಕ್ಕೂ ಸಾರ್ಥಕ ಆಗಿದೆ ಇವತ್ತು ಈ ಒಂದು ಮೆಡಲ್ ಏನು ಅವಾರ್ಡ್ ಕೊಟ್ಟಿದ್ದಾರೆ ಕೇವಲ ರಾಮಚಂದ್ರ ಹುಡಿ ಚಿಹ್ನಿಗಲ್ಲ ಎಲ್ಲ ಸಮುದಾಯದವ್ರಿಗೂ ಸೇರ್ ಸಲ್ಲಲಿ ಅಂಥೇಳಿ ಈ ಒಂದು ಮಾಧ್ಯಮದ ಮೂಲಕ ತಿಳಿಸ್ತೀನಿ ಜೊತೆಗೆ ಎಲ್ಲ ಭಾರತೀಯರ ಸೇವಾ ಸಮಿತಿಯ ಪದಾಧಿಕಾರಿಗಳು ಇದು ಸಲ್ಲಲಿ ಅಂಥೇಳಿ ಮತ್ತು ನಮ್ಮ ಕುಟುಂಬದವ್ರಿಗೂ ಈ ಒಂದು ಅವಾರ್ಡನ್ನು ಸಲ್ಲಲಿ ಇದೆಲ್ಲ ತಗೊಳ್ಳೋದಕ್ಕೆ ನಮ್ಮ ಕುಟುಂಬನೂ ಸ್ಫೂರ್ತಿಯಾಗಿದೆ ನಮ್ಮ ಜೊತೆಗೆ ಪ್ರತಿಯೊಂದು ಹೋರಾಟ ಕೆಲಸಗಳು ಮಾಡೋದಕ್ಕೂ ಅವರು ಧೈರ್ಯ ತುಂಬಿದ್ದಾರೆ ಸಹಕಾರ ಕೊಟ್ಟಿದ್ದಾರೆ ಯಾವುದೇ ರೀತಿ ನಮಗೆ ವಿರೋಧ ಪಡಿಸಿಲ್ಲ ಇದೆಲ್ಲ ಮಾಡೋದಕ್ಕೆ ನಮ್ಮ ಕುಟುಂಬನೂ ಒಂದು ಒಂದು ಇವತ್ತು ಅವರೆಲ್ಲ ಶಕ್ತಿ ತುಂಬಿದ್ದಾರೆ ಚೆನ್ನಾಗಿದೆ ಅವಳಲ್ಲಿ ಸಾಕಷ್ಟು ಅವಾರ್ಡ್ ಸಿಗ್ಲಿ ಅಂತ ಖುಷಿ ಬೀಳ್ತಿ ಅವಾರ್ಡ್ ಸಿಕ್ಕಿರೋದು ತುಂಬಾ ಖುಷಿ ಆಗ್ತಿದೆ ಹಿಂಗೆ ಅಪ್ಪನ್ಗೆ ಮುಂದೆ ಇನ್ನು ದೊಡ್ಡ ದೊಡ್ಡ ಅವಾರ್ಡ್ ಸಿಗ್ಲಿ ಅಂತ ವಿಶ್ ಮಾಡ್ತೀನಿ ಥ್ಯಾಂಕ್ ಯು ಅಪ್ಪ ಅಪ್ಪಾಗೆ ಇನ್ನೂ ಹಿಂಗೆ ಅವಾರ್ಡ್ ಸಿಗಲಿ ಆಲ್ ದ ಬೆಸ್ಟ್ ಅಪ್ಪ ಕಂಗ್ರಾಚ್ ಅಪ್ಪಾಗೆ ಇನ್ನು ಹಲ್ವಾರು ದೊಡ್ಡ ದೊಡ್ಡ ಪ್ರಶಸ್ತಿ ಸಿಗಲಿ ಅಂತ ಕೋರುತ್ತೇನೆ ಆಲ್ ದ ಬೆಸ್ಟ್ ಅಪ್ಪ